ತಾಯಿ ತನ್ನ ಮಗುವನ್ನು ಹೊತ್ತುಕೊಳ್ಳುವ ಹಾಗೆ.
ಅದ್ಭುತ ರಕ್ಷಕರೇ.
ಸುಮಾರು 2010ರಿಂದಲೂ ನಾವು ಈ ಕಾರ್ಯಕ್ರಮವನ್ನು, ಇಂಥ ಕಾರ್ಯಕ್ರಮವನ್ನು ದೊಡ್ಡ ದೊಡ್ಡ ಮಟ್ಟಿಗೆ, ದೊಡ್ಡ ದೊಡ್ಡ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ.
ವಿಶ್ವ ಅಂಗವಿಕಲರ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಹಾಗೂ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನಾನು ಇಲ್ಲಿ ಚೀಫ್ ಗೆಸ್ಟ್ ಆಗಿ ಬಂದೆ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಸರಿ ಸಮಾನರು.
ಇಲ್ಲಿ ಇವತ್ತು ಕ್ರಿಸ್ಮಸ್ ಸಂದರ್ಭ, ಅಂದರೆ ಕ್ರಿಸ್ಮಸ್ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಸೊ ಅನೇಕರನ್ನ ಅಲ್ಲಿ ಕರೆದು ನಮ್ಮ ಸಂಸ್ಥೆ ಮುಖಾಂತರ ಅನೇಕರಿಗೆ ಉಡುಗೊರೆ ಕೊಡ್ತಕ್ಕಂತಾಗಿರ್ಬೋದು, ಅವ್ರಿಗೆ ಇರ್ತಕ್ಕಂಥ ಸಮಸ್ಯೆಗಳನ್ನು ನಮ್ಮ ಕೈಲಿ ಆದಷ್ಟು ಅವ್ರಿಗೆ ಪರಿಹಾರ ಮಾಡ್ತಕ್ಕಂಥದ್ದು ನಾವು ಕೆಲಸ ಮಾಡ್ತಾ ನಮ್ಮ ಮುತ್ತು ಪಾಸ್ಟರ್ ಅವ್ರ ಮುಖಾಂತರ ಮಾಡ್ಕೊಳ್ತಾ ಬರ್ತಾಯಿದ್ದೀವಿ.
ಈಗ
ಮೊಟ್ಟ ಮೊದಲನೇದಾಗಿ ನಾನು ಒಂದೆರಡು ಮೂರು ಮಿಮಿಕ್ರಿ ಮಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ,
ಮೊದಲನೇದಾಗಿ ಕೋಳಿ ಮರಿ ಯಾವ ಥರ ಶಬ್ದ ಮಾಡುತ್ತೆ ಅಂತ ನಾನು, ಚಿಕ್ಕ ಮರಿ, ಎಸ್ ಸರ್,
ಕೋಳಿ ಮರಿ, ಚಿಕ್ಕ ಮರಿ, ಓಕೆ
ಈ ಥರ ಸೌಂಡ್ ಬರುತ್ತೆ.
ಓಕೆ.
ಅದೇ ರೀತಿಯಲ್ಲಿ ಈಗ ಈ ರೀತಿ ಶಬ್ದ ಮಾಡುತ್ತೆ. ಅದೇ ರೀತಿಯಲ್ಲಿ ಒಂದು ಮೇಕೆ ತಗೊಂಡಾಗ ಮೇಕೆ ಯಾವ ಥರ ಶಬ್ದ ಮಾಡುತ್ತೆ,
ವಿಶ್ವ ಅಂಗವಿಕಲರ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಹಾಗೂ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ನಾನು ಇಲ್ಲಿ ಚೀಫ್ ಗೆಸ್ಟ್ ಆಗಿ ಬಂದೆ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಸರಿ ಸಮಾನರು. ದೇವರೇ ಎಲ್ಲರನ್ನ ಸೃಷ್ಟಿ ಮಾಡಿರುವಂಥದ್ದು. ಅವರಿಗೆ ಅಂಗವಿಕಲತೆ ಇರ್ಬೋದು, ಕಣ್ಣು ಕಾಣದೇ ಇರ್ಬೋದು, ಅವರಿಗೆ ದೇವರು ಅವರಿಗೆ ವಿಶೇಷವಾದಂಥ ಒಂದು ಕೌಶಲ್ಯಗಳನ್ನು, ವಿಶೇಷವಾದಂಥ ತಲಾಂತುಗಳನ್ನು ದೇವರು ಕೊಟ್ಟಿದ್ದಾನೆ. ಅವರು ಸಾಮಾನ್ಯರಿಗಿಂತ ಅವರೇನು ವಿಭಿನ್ನ ಅಲ್ಲ. ಎಲ್ಲರೂ ಕೂಡ ನಮಗೆ ಕೆಲವುದರಲ್ಲಿ ನ್ಯೂನ್ಯತೆ ಇರ್ಬೋದು, ಅವರಿಗೆ ದೃಷ್ಟಿಯಲ್ಲಿರ್ಬೋದು, ಆದರೆ ಎಲ್ಲರೂ ಕೂಡ ಏನಂತ ಹೇಳಿದ್ರೆ ದೇವರಿಂದ ಸೃಷ್ಟಿಸಿ ಮಾಡಲ್ಪಟ್ಟಂಥವರು. ದೇವರೆಲ್ಲರನ್ನ ಪ್ರೀತಿ ಮಾಡ್ತಾನೆ, ನಾವು ಅವರನ್ನು ಸರಿ ಸಮಾನವಾಗಿ ಕಾಣ್ತೇವೆ. ಹಾಗಾಗಿ ಅವರು ಜೀವನಗಳಲ್ಲಿ ಮುಂದೆ ಬರಬೇಕು ಅನ್ನುವಂಥದ್ದೇ ನಮ್ಮ ಆಶಯ. ಹಾಗಾಗಿ ಅವ್ರಿಗೋಸ್ಕರ ನಾವು ಪ್ರಾರ್ಥನೆ ಮಾಡುವಂಥದ್ದು, ಅವ್ರಿಗೋಸ್ಕರ ನಾವು ಏನು ಸಹಾಯ ಮಾಡೋದಕ್ಕಾಗುತ್ತೋ ಅದರ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ.
ನಮ್ಮ ದರ್ಶನ ಏನಿತ್ತು ಅಂದರೆ, ವಿಷನ್ ಏನಿತ್ತು ಅಂದರೆ, ನಮ್ಮ ಮನೆಯಲ್ಲಿ ಒಬ್ಬರು ಅಂಧರಾಗಿ ಹುಟ್ಟಿದ್ರಿಂದ ಈ ಒಂದು ಭಾರ ನನ್ನೊಳಗೆ ಬಂತು.
ಸುಮಾರು 2010ರಿಂದಲೂ ನಾವು ಈ ಕಾರ್ಯಕ್ರಮವನ್ನು, ಇಂಥ ಕಾರ್ಯಕ್ರಮವನ್ನು ದೊಡ್ಡ ದೊಡ್ಡ ಮಟ್ಟಿಗೆ, ದೊಡ್ಡ ದೊಡ್ಡ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಆದರೆ ನಾವು ನಮಗೊಂದು ಏನು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮ್ಮ ಸಂಸ್ಥೆಯಲ್ಲಿ ಸೇರ್ಪಡೆಯಾಗಿರುವಂಥವರೇ ಸಹಾಯ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಇಲ್ಲಿ ಇವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಮುಖ್ಯ ಉದ್ದೇಶ ಏನಂದರೆ, ವಿಶ್ವ ಅಂಗವಿಕಲರ ದಿನಾಚರಣೆ ಡಿಸೆಂಬರ್ ತಿಂಗಳಲ್ಲಿ ಬರುತ್ತೆ. ಅದರ ಜೊತೆಯಲ್ಲಿ ನಾವು ಕ್ರಿಸ್ಮಸ್ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಕೇವಲ ತಿಂದು ಕುಡಿಯೋದು ಮತ್ತು ಮಜಾ ಮಾಡೋದು ಮಾತ್ರ ಅಲ್ಲ ಕ್ರಿಸ್ಮಸ್ಸು. ಸೊ ದೇವರು ನಮಗೆ ಹೇಳಿರುವಂಥ ಸತ್ಯವೇದದ ಮೂಲಕವಾಗಿ ಹೇಳಿರುವಂಥ ಮಾತೇನೆಂದರೆ, ಮತ್ತೊಬ್ಬರನ್ನು ನಿಮ್ಮ ಪ್ರೀತಿಸ್ಬೇಕಂತ. ಈ ಮತ್ತೊಬ್ಬರನ್ನು ಪ್ರೀತಿಸೋದಂದರೆ ಬಿರಿಯಾನಿ ಕೊಡೋದ್ರಲ್ಲೋ ಇಲ್ಲ ಬೇರೆ ಏನೋ ಎಣ್ಣೆ ಕೊಡೋದ್ರಲ್ಲೋ ಬೇರೆ ಯಾವುದೋ ಮಾಡೋದ್ರಿಂದ ಸಿಗಲ್ಲ ಅದು. ಸೊ ಪ್ರೀತಿಯನ್ನು ಹಂಚ್ಕೊಳ್ಳೋದ್ರಿಂದ ನಾವು ಲೋಕದಲ್ಲಿ ಇರುವಂಥವ್ರಿಗೆ ಬೇರೆ ಬೇರೆ ವ್ಯಕ್ತಿಗಳಿಗೆ ನಾವು ಪ್ರೀತಿ ತೋರ್ಬೋದು. ಆದರೆ ಇಂಥವ್ರನ್ನ ಯಾರು ಕೂಡ ಗೌರವಿಸಲ್ಲ. ಮನೆಯಿಂದ ಹೊರಗಡೆ ಹಾಕಿರ್ತಾರೆ, ಸಮಾಜದಿಂದ ಹೊರಗಡೆ ತಳ್ಳಿರ್ತಾರೆ. ಅಂಥವ್ರನ್ನ ನಾವು ಕ್ರಿಸ್ತನ ಪ್ರೀತಿಯಿಂದ ಅವರನ್ನು ಪ್ರೀತಿಸೋಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಪ್ರತಿ ವರ್ಷದಲ್ಲೂ ಕೂಡ ಮಾಡ್ತಾ ಇದ್ವಿ. ಇವತ್ತು ಸುಮಾರು 100 ಜನರು ಮೇಲೆ ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಈ ಕಾರ್ಯಕ್ರಮದಲ್ಲಿ ಅವರಿಂದಲೇ ನಾವು ನಾಟ ಏನು ಡ್ರಾಮಾ ಮಾಡಿಸಿದ್ವಿ, ಮತ್ತು ಹಾಡು ಆಡಿಸಿದ್ವಿ, ಮತ್ತು ಏನು ಮಿಮಿಕ್ರಿ ಮಾಡಿದ್ರು. ಎಲ್ಲ ಕಲೆಗಳನ್ನು ಅವರು ಇಟ್ಕೊಂಡಿದ್ದಾರೆ. ತುಂಬ ನಿಜವಾಗಿ ಒಳ್ಳೆ ರೀತಿಯಲ್ಲಿ ಅವರನ್ನು ಈ ಕಾರ್ಯಕ್ರಮದಲ್ಲಿ ನಾವು ಒಳ್ಳೆ ರೀತಿ ನಡೆಸ್ಕೊಂಡ್ವಿ.
ಅದ್ಭುತ ರಕ್ಷಕರೇ.